ನಮಸ್ಕಾರ ಕರ್ನಾಟಕ ಧರ್ಮಸ್ಥಳದಲ್ಲಿ ತನಿಖೆ ಮಾಡಕ್ಕೆ ಎಸ್ ಐ ಟಿಯನ್ನು ರಕ್ಷಣೆ ಮಾಡಿಸಿರ್ ಬಟ್ ಆದರೆ ಸರ್ಕಾರ ಮತ್ತೆ ಇಲ್ಲಿನ ರಾಜಕಾರಣಿಗಳು ಆ ಎಸ್ಐಟಿಯನ್ನು ಆದಂತ ಹತ್ಯಾಕಾಂಡ ಕೊಲೆಯ ರೇಪುಗಳನ್ನು ತನಿಖೆ ಮಾಡೋಕ್ಕೆ ಬಳಸೋದ ಬದಲು ಅಲ್ಲಿ ಕೊಲೆಗಾರರಿಗೆ ರಕ್ಷಣೆ ಕೊಡಕ್ಕೆ ಕೊಲೆಗಾರರನ್ನ ಬಚಾವ್ ಮಾಡಲಿಕ್ಕೆ ಮಾಡ್ತಾ ಕಾರ್ಯ ನೋಡಿದ್ರೆ ತುಂಬಾ ಬೇಸರ ಆಗ್ತಾ ಇದೆ ಒಂದು ಈ ಐ ಟಿ ರಚನೆ ಆದಾಗಿನ ಇಲ್ಲಿವರೆಗೆ ಏನ್ ತನಿಖೆ ಆಗಿದೆ ಅದನ್ನ ಎಸ್ ಐ ಟಿ ಮತ್ತೆ ಸರ್ಕಾರ ಮುಚ್ಚಿಟ್ಟರು ಅಂತ ನಮಗೆ ಬಹುದೊಡ್ಡ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಎರಡನೇದಾಗಿ ಸಿಕ್ಕಂತ ಪಳೆ ಉಳಿಕೆಗಳನ್ನ ಕಸ್ತೂರುಬಾ ಹಾಸ್ಪಿಟಲ್ ಅನ್ನೇ ಚಾಯ್ಸ್ ಮಾಡಿದ್ದೆ ಯಾಕೆ ಅಲ್ಲಿದ್ದಂತ ಅಲ್ಲಿಟ್ಟಿರುವಂತಹ ಪಳೆ ಉಳಿಕೆಗಳು ಅಲ್ಲಿ ಸಿಕ್ಕಿದ್ದ ಅಥವಾ ಅದನ್ನ ಬದಲಾಯಿಸಲು ಷಡ್ಯಂತ್ರ ಹೊಡಲು ಕಸ್ತೂರುಬ ಹಾಸ್ಪಿಟಲ್ ಅನ್ನ ಎಸ್ಐಟಿ ಮತ್ತೆ ಸರ್ಕಾರ ನಿರ್ಧಾರ ಮಾಡ್ತಾ ಈಗ ಇಷ್ಟು ದಿನ ಆದರೂ ಯಾವುದೇ ರೀತಿಯ ಪಾರದರ್ಶಕತೆಯನ್ನ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕಾಯ್ದುಕೊಳ್ಳದೆ ಒಳ್ಳೆ ದೊಡ್ಡ ಸೀಕ್ರೆಟ್ ಮಿಷನ್ ತರ ಇದನ್ನು ನಡೆಸ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಇವರು ಕೊಲೆಗಾರರ ರಕ್ಷಣೆಗೆ ಸರ್ಕಾರ ಮತ್ತೆ ಪೊಲೀಸ್ ಎಸ್ಐ ಟಿ ನಿಂತಿದೆ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಇನ್ನೊಂದು ಆಶ್ಚರ್ಯ ಸಂಗತಿ ಏನು ಅಂತಂದ್ರೆ ಈ ಒಂದು ಎಸ್ಐಟಿ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಹೇಳ್ತಾ ಇರ್ಬೇಕಾದ್ರೆ ಒಬ್ಬ ಐಪಿಎಸ್ ಆಫೀಸರ್ ಅನುಚೇತು ಅಮೆರಿಕದಲ್ಲಿ ಜಾಲಿ ಜಾಲಿ ಪ್ರವಾಸಕ್ಕೆ ಅಪ್ಲಿಕೇಶನ್ ಹಾಕಿದ್ರೆ ಸರ್ಕಾರ ಅದನ್ನು ಅಪ್ರೂವಲ್ ಮಾಡಿ ಆತನ ಕಲಿಸಕ್ಕೆ ನಿಂತಿರೋ ಆದೇಶ ನೋಡಿದ್ರೆ ಸರ್ಕಾರ ಯಾವುದೇ ಮಟ್ಟದಲ್ಲಿ ಎಸ್ಐಟಿ ಬಗ್ಗೆ ಸೀರಿಯಸ್ ಇಲ್ಲ ಬದಲಿಗೆ ಕೊಲೆಗಾರ ರಕ್ಷಣೆಗೆ ನಿಂತಿದೆ ಅನ್ನೋದು ಒಂದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಸಿಕ್ಕಿದ್ದು ಎಷ್ಟು ಪಳೆಯುವಳಿಕೆ ಅವುಗಳನ್ನು ರಕ್ಷಣೆ ಮಾಡೋಕ್ಕೆ ಅಲ್ಲಿಟ್ಟಿದ್ದೀರಾ ಅಥವಾ ಅದನ್ನು ಬದಲಾಯಿಸಿ ಸಾಕ್ಷಿಗಳನ್ನು ನಾಶ ಮಾಡಲಿಕ್ಕೆ ಅಲ್ಲಿ ಇಟ್ಟಿದ್ದೀರಾ ಅನ್ನೋ ಪ್ರಶ್ನೆ ಕಾಡ್ತದೆ ಟೆಕ್ನಾಲಜಿ ಬಳಸ್ರಪ್ಪ ಸೂಕ್ಷ್ಮವಾಗಿ ಪಳವಳಿಕೆ ವಾಪಸ್ ತೆಗೀರಿ ಅಂದ್ರೆ ಗುರು ನಾವು ತೆಗೆಯೋದೇ ಜೆಸಿಬಿ ನಲ್ಲಿ ಪೋಕ್ಲಿನಲ್ಲಿ ನಮ್ಗೆ ಇಷ್ಟವಾದಂಗೆ ಮಾಡ್ತೀವಿ ಅಂತ ಹೇಳುವಂತಹ ಎಸ್ಐಟಿ ನಡೆಯುವಂಥ ಎಸ್ಐಟಿ ಮಾಡ್ತಾರ ತನಿಖೆಯನ್ನು ಬಚ್ಚಿಟ್ಟಿರುವಂತಹ ಎಸ್ಐಟಿ ಅದನ್ನು ಅದನ್ನ ಪಾರದರ್ಶಕವಾಗಿ ಮಾಡದೆ ಆ ಒಂದು ಬಚ್ಚಿಟ್ಟಿ ಸೀಕ್ರೆಟ್ ಆಗಿ ಮಾಡ್ತಾರಂತಹ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾರಂತ ಸರ್ಕಾರ ಮತ್ತೆ ಊಹಾಪೋಹಗಳಿಂದ ಜನರನ್ನ ದಿಕ್ಕು ಒಂದಷ್ಟು ಮಾಧ್ಯಮಗಳು ಓಡಾಡುತ್ತಿರುವ ಕೊಲೆಗಾರರು ಹಂಚುತ್ತಿರುವ ಸಾವಿರಾರು ಕೋಟಿ ಹಣ ಕೆಲವು ಮಾಧ್ಯಮಗಳಿಗೆ ಬಂದಂತ ಬ್ರೀಫ್ ಕೇಸ್ಗಳು ಒಂದಷ್ಟು ಜನರಿಗೆ ಪ್ರೊಟೆಸ್ಟ್ ಮಾಡಲಿಕ್ಕೆ ಕೊಟ್ಟಂತ ಹಣ ಈ ಎಲ್ಲಾ ಮಾತುಗಳು ಚರ್ಚೆಯಾಗ್ತಾ ಇದೆ ಇಲ್ಲಿಂದ ಬರ್ತಾ ಇದೆ ಈ ಸಾವಿರಾರು ಕೋಟಿ ಹಣ ಕೊಲೆಗಾರರು ಎಷ್ಟೆಷ್ಟು ಕೋಟಿ ಹಂಚ್ತಾ ಯಾರು ಯಾರ್ಯಾರು ಹಂಚ್ತಾ ಇದ್ದಾರೆ ಸರ್ಕಾರದಲ್ಲಿ ಇನ್ಫ್ಲುಯೆನ್ಸ್ ಮಾಡಕ್ಕೆ ಎಷ್ಟು ಕೋಟಿ ಹಂಚಿದ್ರು ಮಾಧ್ಯಮಗಳಲ್ಲಿ ಇನ್ಫ್ಲುಯೆನ್ಸ್ ಮಾಡಕ್ಕೆ ಎಷ್ಟು ಹಂಚಿದ್ರು ಜನರ ದಿಕ್ಕನ್ನು ತಪ್ಪಿಸಕ್ಕೆ ಎಷ್ಟು ಕೋಟಿ ಹಂಚಿದ್ರು ಟಿಗೆ ಎಷ್ಟು ಕೋಟಿ ಹಂಚಿದ್ರು ಅಲ್ಲಿರುವ ಪಳವಳಿಕೆ ಸಿಕ್ಕಂತ ಪಳಕೆಗಳನ್ನ ಬದಲಾವಣೆ ಮಾಡಲಿಕ್ಕೆ ಎಷ್ಟು ಸಾವಿರಾರು ಕೋಟಿ ಹಂಚಿದ್ರು ಮತ್ತೆ ಕಸ್ತೂರ್ಬಾ ಹಾಸ್ಪಿಟಲ್ ಅನ್ನ ನಿರ್ಧಾರ ಮಾಡಿದ್ ಯಾರು ಯಾವ ಡಿ ಎನ್ ಎಕ್ಸ್ಪರ್ಟ್ ಅಲ್ಲಿ ತನಿಖೆ ಮಾಡಿದ್ರು ಆಮೇಲೆ ಮಾಡಿದ್ರೆ ರಿಪೋರ್ಟ್ ಎಲ್ಲಿ ಆಮೇಲೆ ಮಾಧ್ಯಮಗಳಲ್ಲಿ ಬರ್ತಾ ಇರುವಂತಹ ಊಹೋಪಗಳು ಎಲ್ಲ ಗಂಡು ಗಂಡಿಗೆ ಸಿಕ್ಕಂದು ಗಂಡು ಗಂಡಸಿನ ಏನು ಪಳವಳಿಕೆ ಸಿಕ್ಕಿದೆ ಅಂತ ಒಂದಷ್ಟು ಮಾಧ್ಯಮಗಳಲ್ಲಿ ಬರ್ಸೋದು ಜನರ ದಿಕ್ಕನ್ನ ತಪ್ಪಿಸೋದು ಪ್ರತಿದಿನ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಫಂಡಿಂಗ್ ಯಾರು ಮಾಡ್ತಾ ಇದಾರೆ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಬೆಲೆ ಏರಿಕೆ ಆಗ್ತಾ ಇದೆ ನಿರುದ್ಯೋಗ ಇದೆ ಮತ್ತೆ ಜನರಿಗೆ ನಂಬದಿ ಇಲ್ಲ ಸಂಪಾದನೆ ಕಡಿಮೆ ಕೆಲಸ ಸಿಗ್ತಾ ಇಲ್ಲ ಓದಿದ್ರು ಏನು ಪ್ರಯೋಜನ ಆಗ್ತಾ ಇಲ್ಲ ಇಂಥ ಸಂದರ್ಭದಲ್ಲಿ ಸಮಾಜಕ್ಕೆ ಸಮಾಜದಲ್ಲಿ ಇಷ್ಟೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ಓರಾ ರೈತರು ಸಾವುಗಳಾಗ್ತಾ ಇದೆ ಬೆಲೆ ಏರಿಕೆ ಆಗ್ತಾ ಇದೆ ತಿನ್ನ ಊಟಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ ಅಂತ ಸಮಸ್ಯೆಯ ಸಮಯದಲ್ಲಿ ಜನರ ಜನರ ತೊಂದರೆಗೆ ಹೋರಾಟಗಳು ಮಾಡದಿರುವಂತಹ ಜನ ಪಟ್ಟಿ ಪರ್ಟಿಕ್ಯುಲರ್ಲಿ ಈ ಒಂದು ಹತ್ಯಾಕಾಂಡದ ವಿರುದ್ದ ಅಲ್ಲಿ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ನಡೆಯುತ್ತಾ ಇರ್ಬೇಕಾದ್ರೆ ಸರ್ಕಾರ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಅನ್ನು ತಾತ್ಕಾಲಿಕ ತಡೆ ಇರ್ತದೆ ಪ್ರತಿದಿನ ಅಲ್ಲಿ ಪ್ರೊಟೆಸ್ಟ್ ನಡೀತದೆ ಆಮೇಲೆ ಅಪರಾಧಿಗಳನ್ನ ನಿರಾಪರಾಧಿ ಮಾಡುವಂತ ವಾಷಿಂಗ್ ಮೆಷಿನ್ ಕಾಂಗ್ರೆಸ್ ಸರ್ಕಾರ ತರಲಾಗುತ್ತೆ ಆಮೇಲೆ ಯಾರು ಧ್ವನಿ ಮಾಡ್ತಾರೋ ಅವರ ಮೇಲೆ ಎಫ್ಐಆರ್ ಗಳಾಗಿ ಅವರನ್ನ ಕೋರ್ಟ್ಗಳು ಅರೆಸ್ಟ್ ಗಳನ್ನ ಮಾಡಲಾಗತ್ತೆ ಈ ಎಲ್ಲದನ್ನ ನೋಡ್ತಾ ಇದ್ರೆ ಒಂದಂತೂ ಸ್ಪಷ್ಟವಾಗಿ ಕಣ್ಣು ಬೀಳ್ತಾ ಇದೆ ಎಂಟೈರ್ ಎನ್ಸ್ಟೈಡ್ ಇನ್ವೆಸ್ಟಿಗೇಷನ್ ಸರ್ಕಾರ ಕೊಲೆಗಾರರ ಪರವಾಗಿದೆ ಹಾಗಾಗಿ ಉಳಿದಿರುವಂತಹ ಒಂದೇ ಒಂದು ದಾರಿ ಅಂತಂದ್ರೆ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗೋದು ಇಂದು ನಮ್ಮ ವಕೀಲರ ಟೀಮು ಸುಪ್ರೀಂ ಕೋರ್ಟ್ಗೆ ಒಂದು ಪೆಟಿಷನ್ ಅನ್ನ ಮುಖಾಂತರ ಮತ್ತೆ ಸ್ಪೀಡ್ ಪೋಸ್ಟ್ ಮುಖಾಂತರ ಕಳಿಸಿಕೊಟ್ಟಿದ್ದೇವೆ ಒಂದು ಈ ಆನ್ ಗೋಯಿಂಗ್ ಎಸ್ಐಟಿ ಇನ್ವೆಸ್ಟಿಗೇಷನ್ ಅನುಮಾನಾಸ್ಪದವಾಗಿದೆ ಎಸ್ಐಟಿಯವರೇ ಜೆಸಿಬಿಗಳನ್ನ ಪೋಕ್ಲೇನ್ಗಳನ್ನು ಬಳಸಿ ಅಲ್ಲಿದ್ದಂತ ಎವಿಡೆನ್ಸ್ಗಳನ್ನು ನಾಶ ಮಾಡಿದ್ದಾರೆ ಸಿಕ್ಕಂತ ಎವಿಡೆನ್ಸ್ಗಳನ್ನು ಕಸ್ತೂರ್ಬಾ ಹಾಸ್ಪಿಟಲ್ ಅಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳೋ ನೆಪದಲ್ಲಿ ಅಲ್ಲೂ ಕೂಡ ಆ ಒಂದು ಪಡವಳಿಕೆಗಳನ್ನ ಬದಲಾವಣೆ ಮಾಡಿದ್ದಾರೆ ಅನ್ನೋ ಅನುಮಾನಗಳು ನಮ್ಗೆಲ್ಲರಿಗೂ ಮೂಡ್ತಾ ಇದೆ ಜೊತೆನಲ್ಲಿ ಪದೇ ಪದೇ ಡಬ್ಬಾ ಎಸ್ಐಟಿ ಡಬ್ಬಾ ಇನ್ವೆಸ್ಟಿಗೇಷನ್ ಏನೂ ಸಿಕ್ಕಿಲ್ಲ ಆಮೇಲೆ ಕಂಪ್ಲೇಂಟ್ ಅನ್ನ ಅರೆಸ್ಟ್ ಮಾಡ್ತಾ ಇರೋದು ಧ್ವನಿ ಮಾಡಿದವರ ಮೇಲೆ ಎಫ್ಐಆರ್ ಗಳನ್ನು ಮಾಡಿ ಜೈಲು ಕಳಿಸ್ತಾ ಇರೋದು ಇಡೀ ಒಂದು ಮಾಧ್ಯಮದ ವರ್ಗ ಒಂದು ಸಾವಿರದ ಐನೂರು ಕೋಟಿ ಈಸ್ಕೊಂಡು ಸುಳ್ಳು ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇರೋದು ಪ್ರತಿದಿನ ಅಲ್ಲಿ ಪ್ರೊಟೆಸ್ಟ್ ಮಾಡೋಕ್ಕೆ ಫಂಡಿಂಗ್ ಮಾಡ್ತಾ ಇರೋದು ಈ ಎಲ್ಲಾ ಕಾರ್ಯಗಳನ್ನು ನೋಡಿದ್ರೆ ಕೊಲೆಗಾರ ಮತ್ತು ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂತರು ತುಂಬಾ ಪ್ರಭಾವಶಾಲಿಗಳು ತುಂಬಾ ಪ್ರಭಾವನ್ನ ಮೀರ್ತಾ ಇದಾರೆ ಅವರನ್ನು ಅರೆಸ್ಟ್ ಎಸ್ ಎಸ್ಐಟಿ ಎಸ್ಐಟಿ ಅವರನ್ನು ಅರೆಸ್ಟ್ ಮಾಡಿದರ ತನ್ನ ನೈತಿಕತೆಯನ್ನ ಕಳ್ಕೊಂಡಿದೆ ಮೊಹಾಂತಿ ಅವರು ಸಿಬಿಐ ಡೈರೆಕ್ಟರ್ ಆಗದಿರಲಿ ಈಗೇನಾದರೂ ಸುಪ್ರೀಂ ಕೋರ್ಟ್ ಅಲ್ಲಿ ಪಿಟಿಷನ್ ಅಲೋ ಆಯಿತು ಅಂತಂದ್ರೆ ಖಂಡಿತವಾಗಿ ಜೈಲಿಗೆ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ ಇಪ್ಪತ್ತು ಜನ ಎಸ್ಐಟಿ ಅಧಿಕಾರಿಗಳು ಜೈಲಿಗೆ ಹೋಗಲೇಬೇಕು ಕಾರಣ ಯಾಕೆ ಅಂತಂದ್ರೆ ಅವರು ಅಂತ ಅನಧಿಕೃತ ಕೆಲಸ ಸಾಕ್ಷ್ಯನಾಶ ಮತ್ತೆ ಪಾರದರ್ಶಕತೆ ಇಲ್ಲದೆ ಕೊಲೆಗಾರರಿಗೆ ಹೆಲ್ಪ್ ಆಗಲಿಕ್ಕೆ ಸಿಕ್ಕಂತ ಪಡಹುಳಿಕೆಗಳನ್ನು ಯಾವುದೇ ಫೋಟೋಗ್ರಾಫಿ ವಿಡಿಯೋಗ್ರಾಫಿ ಮಾಡದೆ ಚೇಂಜ್ ಮಾಡೋಕೆ ಟ್ರಾನ್ಸ್ಪರೆನ್ಸಿ ಮಾಡೋಕೆ ಡಿಎನ್ಎ ಎಕ್ಸ್ಪರ್ಟ್ಗಳನ್ನು ದಿಕ್ಕು ತಪ್ಪಿಸಿ ಡಾಕ್ಟರ್ಗಳನ್ನು ದಿಕ್ಕ ತಪ್ಪಿಸಿ ಸರ್ಕಾರದ ಒತ್ತಡ ಎತ್ತಿ ಇಟ್ಕೊಂಡು ಏನು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕೆಲಸ ಮಾಡದೆ ಪ್ರೊಟೆಕ್ಟ್ ಮಾಡುವಂತಹ ಕೆಲಸದಲ್ಲಿ ಮಾಡ್ತಾ ಇರೋದ್ರಿಂದ ಸುಪ್ರೀಂ ಕೋರ್ಟ್ಗೆ ನಮ್ಮ ವಕೀಲರ ಟೀಮ್ ಪಿಟೀಷನ್ ಬರೆದಿದೆ ಡೆಫಿನೆಟ್ಲಿ ವಿಲ್ ಫೈಟ್ ದಸ್ ಓಕೆ ಬರಬಾರ್ದಾಗಿತ್ತು ಬಂದ್ಬಿಟ್ಟಿದ್ದೀವಿ ಡೆಫಿನೆಟ್ಲಿ ವಿಲ್ ಫೈಟ್ ದಿಸ್ ನಾನು ಹೆಚ್ಚಾಗಿ ಏನು ಹೇಳಕ್ ಇಷ್ಟಪಡೋದಿಲ್ಲ ನೌ ದ ಎಂಟೈರ್ ಮ್ಯಾಟರ್ ಇಸ್ ಬಿಫೋರ್ ದ ಸುಪ್ರೀಂ ಕೋರ್ಟ್ ನನ್ಗೆ ಗೊತ್ತಿದೆ ನಾನೊಬ್ಬ ಸಣ್ಣ ವಕೀಲ ನಾನೊಬ್ಬ ಸಣ್ಣ ವ್ಯಕ್ತಿ ಆದರೂ ಕೂಡ ನನ್ನ ಕೈಲಾದಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀನಿ ದ ಪೆನ್ ಇಸ್ ಮೈ ವೆಪನ್ ನಿಮ್ಮೆಲ್ಲರ ಧ್ವನಿ ಜಾಗದಲ್ಲಿ ಇರುತ್ತೆ ಅಂತ ನನ್ಗೆ ಚೆನ್ನಾಗಿ ಗೊತ್ತಿದೆ ಸುಜಾತ ಬಟನ್ ಹುಚ್ಚಿ ಮಾಡಬಹುದು ಒಂದಷ್ಟು ಜನ ಧ್ವನಿ ಎತ್ತದವ್ರ ಮೇಲೆ ಏನೋ ಕೇಸುಗಳನ್ನು ಹಾಕಿ ಜೈಲಿಗೆ ಹಾಕಿದ್ರು ನನ್ನ ಮೇಲೆ ಕೇಸ್ ಹಾಕಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿದ್ರು ಈಗ ಕಂಪ್ಲೇನೆಂಟ್ನ ಅವನೊಬ್ಬ ದೊಡ್ಡ ಫ್ರಾಡೋ ಅಂತೇಳಿ ಅವನನ್ನೇ ಅರೆಸ್ಟ್ ಮಾಡಿದ್ದಾರೆ ಏನು ಬಂತ್ರಿ ಸರ್ಕಾರ ಅಪರಾಧಿಗಳನ್ನ ನಿರಪರಾಧಿ ಮಾಡ್ತಾ ಇದೆ ಮತ್ತೆ ಧ್ವನಿ ಮಾಡೋರ್ನ ಅಪರಾಧಿ ಮಾಡೋಂತ ಕೆಲಸಕ್ಕೆ ಖುದ್ದು ಸರ್ಕಾರ ಎಸ್ಐಟಿ ಪೊಲೀಸ್ ಗವರ್ಮೆಂಟ್ ಮಿಷನರಿ ಕಾಂಗ್ರೆಸ್ ಸರ್ಕಾರ ನಿಂತರೆ ನ್ಯಾಯ ಇಲ್ಲಿ ಸಿಗುತ್ತೆ ಎಲ್ಲಿದೆ ನ್ಯಾಯೋ ನ್ಯಾಯ ಅಣ್ಣ ಎಲ್ಲಿದೆಯೋ ನ್ಯಾಯ ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ ಬಟ್ ಈ ದೇಶದಲ್ಲಿ ಸಂವಿಧಾನ ಬದುಕಿದೆ ಈ ದೇಶದಲ್ಲಿ ಕೋರ್ಟ್ಗಳ ಮೇಲೆ ಇನ್ನೂ ನಂಬಿಕೆ ಜನಕ್ಕೆ ಹೋಗಿಲ್ಲ ಡೆಫಿನೆಟ್ಲಿ ಸುಪ್ರೀಂ ಕೋರ್ಟ್ ಇದರ ಮೇಲೆ ಮಾಡ್ತಾ ಇದ್ದಾರೆ ಫೈಲ್ಡ್ ಇಟ್ ಅಂಡ್ ಟಾರಲ್ಲಿ ನಮ್ಮ ಡೆಲ್ಲಿ ಟೀಮ್ ಇದನ್ನ ಮಾನಿಟರ್ ಮಾಡ್ತಾ ಇದೆ ಆರ್ ದೇ ಆರ್ ಸಪೋರ್ಟಿಂಗ್ ಆಲ್ ದಿಸ್ ಥ್ಯಾಂಕ್ ಯು ಥ್ಯಾಂಕ್ಸ್ ಆಟ ಇಷ್ಟು ನನ್ನ ಕೇಳಿ ಎಷ್ಟು ಸಾಧ್ಯ ಆಗುತ್ತೆ ನಾನು ಮಾಡ್ತಾ ಇದೀನಿ ಮಿಕ್ಕದ್ದು melor mai chake bitu thank you thank you karnataka